ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮಗುವಿಗೆ ಇಂದು ದಿನೇ ದಿನೇ ಮಾರಕ ಕಾಯಿಲೆಗಳು ಬಹಳ ಬರುತ್ತಿವೆ. ಸ್ವಲ್ಪ ಮುನ್ನೆಚ್ಚರಿಕೆ ತೋರದಿದ್ದರೆ ಅಪಾಯ ತಪ್ಪಿದ್ದಲ್ಲ. ಹೀಗಾಗಿ ಆಶಾ ಕಾರ್ಯಕರ್ತರಿಗೆ ತರಬೇತಿ ನೀಡುತ್ತಿದ್ದೇವೆ ಎಂದು ಡಾಕ್ಟರ್ ಪರಶುರಾಮ್ ವಡ್ಡರ್ ಹೇಳಿದರು. ಅವರು ಚೈತ್ರ ಆರೋಗ್ಯ ಮತ್ತು ಶಿಕ್ಷಣ ಸೇವಾ ಟ್ರಸ್ಟ್ ವತಿಯಿಂದ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಬೆಂಗಳೂರು ಬೇಕರಿ ಸಭಾಭವನದಲ್ಲಿ ಹಮ್ಮಿಕೊಂಡ ಆಶಾ ಕಾರ್ಯಕರ್ತರಿಗೆ ತರಬೇತಿ ಶಿಬಿರ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಡಾಕ್ಟರ್ ನಿಸರ್ಗ ಪರಶುರಾಮ್ ವಡ್ಡರ್ ಮಾತನಾಡಿದರು. ಹಾಗೆ ಪ್ರಭು ಕಡಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ, ಮುಖಂಡ ಮಲ್ಲಿಕಾರ್ಜುನ್ ತಂಗಡಿಗೆ, ಹೋರಾಟಗಾರ ಹರೀಶ್ ನಾಟಿಕಾರ್ ಸೇರಿದಂತೆ ಮಾತನಾಡಿ, ಡಾಕ್ಟರ್ ಪರಶುರಾಮ್ ವಡ್ಡರ್ ಅವರ ಸೌಜನ್ಯತೆ, ಸರಳತೆ, ಕಾರ್ಯವೈಖರಿ ಮತ್ತು ತಂದೆ ತಾಯಿಗಳ ಜವಾಬ್ದಾರಿತನದ ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ತರಬೇತಿ ಪಡೆದ ಕುರಿತು ಆಶಾ ಕಾರ್ಯಕರ್ತರು ಅಭಿಪ್ರಾಯ ಹಂಚಿಕೊಂಡರು. ಹಾಗೆ ಈ ಒಂದು ಚಿಕ್ಕ ಮಕ್ಕಳ ಆಸ್ಪತ್ರೆ ವತಿಯಿಂದ ಸೈನಿಕರು ಮತ್ತು ಮಾಜಿ ಸೈನಿಕರ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ಸೀಳು ತುಟಿ, ಬುದ್ಧಿಮಾಂದ್ಯ ಮಕ್ಕಳಿಗೆ ಉಚಿತ ಚಿಕಿತ್ಸೆಯನ್ನು ನೀಡಲಾಗುತ್ತದೆ ಎಂದು ಆಸ್ಪತ್ರೆ ಸಿಬ್ಬಂದಿ ಕುಮಾರ್ ವಡ್ಡರ್ ತಿಳಿಸಿದರು. ಈ ವೇಳೆ ಟ್ರಸ್ಟ್ನ ಅಧ್ಯಕ್ಷ ಯಮನಪ್ಪ ವಡ್ಡರ, ಪರಶುರಾಮ್ ನಾಲತ್ವಾಡ, ಶರಣಪ್ಪ ವಡ್ಡರ್, ಅರ್ಜುನ್ ವಡ್ಡರ್ ಸೇರಿದಂತೆ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಹಾಗೆ ಈ ಒಂದು ವೇಳೆ ಡವಳಗಿ ಮತ್ತು ಕಾಳಗಿ ಭಾಗದ ಆಶಾ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈ ವೇಳೆ ಮಂಜುನಾಥ್ ಪಡದಾಳೆ ಸ್ವಾಗತಿಸಿ ವಂದಿಸಿದರು. ಕುಮಾರ್ ವಡ್ಡರ್ ನಿರೂಪಿಸಿದರು.
ಅಂದ್ರೆ ಅಕ್ಕಪಕ್ಕ ಇರ್ತಕ್ಕಂಥ ವೈದ್ಯರ ಹತ್ರ ಕರ್ಕೊಂಡು ಹೋಗಿ ಸರಿಯಾದ ಸಮಯಕ್ಕೆ ಕರ್ಕೊಂಡು ಹೋಗ್ಬೇಕು, ಅದು ಬಹಳ ಮುಖ್ಯ. ನೀವು ಒಂದ್ ತಾಸು ಲೇಟ್ ಆದ್ರೆ ಬ್ರೈನ್ ಡ್ಯಾಮೇಜ್ ಆಗೋಗುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಫೀಡ್ಸ್ ಬಂತು ಸುಮ್ ಕುಂತ್ರಿ, ಇಲ್ಲ ಉಸಿರಾಟ ತೊಂದ್ರೆ ಆಯ್ತು ಸುಮ್ ಕುಂತ್ರಿ, ಶುಗರ್ ಕಡಿಮೆ ಆಯ್ತು ಸುಮ್ ಕುಂತ್ರಿ. ಒಂದ್ಸರಿ ಬ್ರೈನಿಗೆ ಇಫೆಕ್ಟ್ ಆತಂದ್ರೆ 8ರಿಂದ 10 ನಿಮಿಷ ಇರ್ತೈತಿ, ತಾಸುಗಳು ಭಾಳ ದೂರ ಇರ್ತದೆ. ಒಂದ್ಸರಿ ಬ್ರೈನ್ ಡ್ಯಾಮೇಜ್ ಆಯ್ತು, ಮುಗಿದ ಕೆಲಸ. ಆಮೇಲೆ ನೀವು ತಗೊಂಬಂದ್ರೆ ಏನಾಗಿರಲಿಲ್ಲ, ಮಗು ಲಕ್ಕ ಒಳಗ್ ಬಿಟ್ಟಿರ್ತೈತಿ, ಇಲ್ಲ ಅಂದ್ರೆ ಮಗು ಏನೋ ಒಂಥರ ಬ್ರೈನ್ ಡ್ಯಾಮೇಜ್ ಆಗಿರ್ತೈತಿ, ಮಗು ಎದ್ದು ಬರೋದಿಲ್ಲ. ಜೀವನ ಪರ್ಯಂತ ಮಗು ಸಮಾಜಕ್ಕೂ ಭಾರ, ತಂದೆ ತಾಯಿಗಳಿಗೆ ಭಾರ, ಮತ್ತೆ ಎಲ್ಲರಿಗೂ ಭಾರ. ಸೊ ಅಂತ ಮಗು ನೋಡ್ಕೊಂತ ನೋಡ್ಕೊಂಡು ಇರ್ಬೇಕಾಗತ್ತೆ. ಸೊ ಅದನ್ನ ನಾವು ತಪ್ಪಿಸ್ಬೇಕಪ್ಪ ಅಂದ್ರೆ ಬಹಳ ಸಿಂಪಲ್ ಕೆಲಸ. ಮಗು ಸಣ್ಣ ಪುಟ್ಟ ತೊಂದರೆ ಇರೋರಿಗೆ ನೀವು ಜಲ್ದಿ ಬಂದು ಮುಟ್ಬೇಕು, ವೈದ್ಯಕೀಯ ಸಲಹೆಯನ್ನು ಪಡಿಬೇಕಂತ ಇದೇ ಒಂದು ಉದ್ದೇಶ. ಅದೇ ಒಂದು ಉದ್ದೇಶ ಇಟ್ಕೊಂಡು ಮತ್ತೆ ಬಹಳ ಜನ ಏನ್ ಮಾಡ್ತಾರೆ, ಮಕ್ಕಳಿಗೆಲ್ಲ ಕಾಮನ್ ಬಿಟ್ಟಿರ್ತಾವ. ಅವ್ರೇನಿಲ್ಲಿ ನಾವು ತಾಯಿಗೆ ಅರ್ಶನ ಹಚ್ಚಿವ್ರಿ, ಆ ಅರ್ಶನ ತೆಗ್ರಿ ಅದ ಅನ್ಕೊಂಡು ಸುಮ್ ಕುಂತೀರಿ. 20, 25, 29 ಕಾಮಣಿ ಬಂದ್ಬಿಟ್ಟಿರ್ತೈತಿ. ಅದು ಇನ್ನೊಂದು ತಾಸು 2 ತಾಸು ಆದ ತಕ್ಷಣ ಅದು ಕಾಮನಿಗೆ ಮಗು ಪೀಡ್ಸ್ ಬರುತ್ತೆ. ಒಂದ್ಸರಿ ಕಾಮನಿಂದ ಪೀಡ್ಸ್ ಬಂತಪ್ಪ ಅಂದ್ರೆ ಇರ್ರಿವರ್ಸಿಬಲ್ ಡ್ಯಾಮೇಜ್. ಡ್ಯಾಮೇಜ್ ಅನ್ನ ಮತ್ತೆ ವಾಪಸ್ ನಾರ್ಮಲ್ ಮಾಡಕ್ ಸಾಧ್ಯನೇ ಇಲ್ಲ. ಶುಗರ್ ಕಡಿಮೆ ಬ್ರೈನಿಗೆ ಡ್ಯಾಮೇಜ್ ಆಗುತ್ತೆ. ನೀವು ಶುಗರ್ ಕಡಿಮೆ ನಡೀತೈತೆ, ಏನಾಗಿಲ್ಲ. ನಮ್ ಬ್ರೈನ್ ಡ್ಯಾಮೇಜ್ ಆದ್ರೆ ಯಾಕೆ ಬೆಳವಣಿಗೆ ಆಗ್ಬಿಟ್ಟಿರ್ತೈತೆ. ಫಸ್ಟ್ 2 ವರ್ಷ ಏನ್ ಡ್ಯಾಮೇಜ್ ಆಗ್ತದೆ, ಆ ಡ್ಯಾಮೇಜ್ ಆದಪ್ಪ ಅಂದ್ರೆ ಇರ್ರಿವರ್ಸಿಬಲ್ ಡ್ಯಾಮೇಜ್, ಜೀವನ ಪರ್ಯಂತ ಆ ಡ್ಯಾಮೇಜ್ ಇದ್ದೇ ಉಳ್ಕೊಂಡ್ ಬಿಡ್ತೈತಿ. ಉಳ್ಕೊಂತ ಡ್ಯಾಮೇಜ್ ಸಣ್ಣ ಪುಟ್ಟ ಜಸ್ಟ್ ಒಂದು ಸೂಜಿ ಮಣಿಯಷ್ಟು ಬ್ರೈನಿಗೆ ಡ್ಯಾಮೇಜ್ ಆತಂದ್ರೂ ಇಫೆಕ್ಟ್ ಪೂರ ಒಂದು ಒಂದ್ ಕೈ ಹೋಗ್ಬಿಡುತ್ತೆ, ಒಂದ್ ಕೈನ ಮೂವ್ಮೆಂಟ್ ಆಗೋದಿಲ್ಲ. ಅಷ್ಟು ಸಣ್ಣ ಒಂದ್ ಸಣ್ಣ ಸೂಜಿ ಮೇಲೆ ಎಷ್ಟು ಡ್ಯಾಮೇಜ್ ಆದ್ರೂ ಬ್ರೈನ್ಗೆ ಅದ್ರ ರಿಸಲ್ಟ್ ಹೆಂಗಿರ್ತೈತೆ ಅಂತಂದ್ರೆ ಒಂದ್ ಕೈ ಅಳಗಡಂಗಿಲ್ಲ ಮಗುದು. ಸೊ ಮತ್ ನೀವು ಅಂತ ಒಂದ್ ದೊಡ್ಡ ಪೆಟ್, ಒಂದ್ ನಾಲ್ಕನೇ ಬ್ಯಾಲೆನ್ಸ್ ಪೆಟ್ ಅಂತಪ್ಪ ಅಂತಂದ್ರೆ ನಾಲ್ಕನೇ ಕಾಯಿನ್, ಒಂದ್ ಎಂಟನೇ ಕಾಯಿನ್ ಅಷ್ಟು ಏನಾದ್ರು ಬ್ರೈನ್ ಇಫೆಕ್ಟ್ ಆತಪ್ಪ, ಒಂದ್ ಕಡೆ ಪೂರ ಬಾಡಿ ಪಾರ್ಟ್ ಹೋಗ್ಬಿಡ್ತದೆ. ಅಷ್ಟು ಸೂಕ್ಷ್ಮ ಅಂಗಾಂಗಗಳು. ಸೊ ಅದಕ್ಕೆ ನಾವೇನು ಇದಕ್ಕೆ ನೀವು ಟ್ರೈನಿಂಗ್ ಕೊಟ್ಟೆಪ್ಪ ಅಂತಂದ್ರೆ ನೀವು ಸಣ್ಣ ಪುಟ್ಟ ದಿನದಲ್ಲೇ ಕಂಡು ಹಿಡಿದಿ. ಮತ್ ನೀವೆಲ್ಲ ನಿಸರ್ಗ ಹೇಳಿದ್ರು, ಬಹಳ ಚೆನ್ನಾಗಿ ಹೇಳಿದ್ರು. ನೀವು ಮನೆ ಮನೆ ಹೋಗ್ತೀರಿ, ನೀವೆಲ್ಲ ನಮ್ಮದು ಬ್ಯಾಕ್ ಬೋನ್ ಇದ್ದಂಗೆ. ನಾವ್ ಹೇಳಿದಂತ ಒಂದು ಟ್ರೀಟ್ಮೆಂಟ್ ಆಗ್ಲಿ ಅಥವಾ ನಾವ್ ಹೇಳಿದ ಸಲಹೆಗಳನ್ನ ಮುಟ್ಸೋದು ನೀವೇ. ಆಮೇಲೆ ನಿಮ್ಮ ಮಾತ್ರ ಬಹಳ ಚೆನ್ನಾಗಿ ಕೇಳ್ತಾರ ಅವ್ರು. ಆಶಾ ಕಾರ್ಯಕರ್ತರು ಬಹಳ ಬಹಳ ಚೆನ್ನಾಗಿ ಕೇಳ್ತಾರೆ. ನಮ್ಮ ಮಾತು ಕೇಳಂಗಿಲ್ಲ ಅವ್ರು. ನಾವೇನ್ ಹೇಳಿದ್ರೆ ಇಲ್ಲ ಡಾಕ್ಟರ್ ಏನೋ ಒಂದ್ ಹೇಳ್ತಾರ, ಅವ್ರು ಸುಮ್ಮನೆ ಹೇಳ್ತಾರೆ, ಇಲ್ಲ ಒಂದ್ ಯಾವ ಮೂಢನಂಬಿಕೆಗೆ ಬಲಿ ಆಗ್ತಾರ ಅವರು. ಸೊ ನೀವು ಮುಚ್ಚಿದ್ರಪ್ಪ ಅಂದ್ರೆ ನಿಮ್ಮ ಮಾತು ಚೆನ್ನಾಗಿ ಕೇಳ್ತಾರ. ಸೊ ಅದಕ್ಕೆ
ನಮ್ಮ ಸಮಾಜದ ಹೆಲ್ತ್ ಸಿಸ್ಟಮ್ ಅಲ್ಲಿ ಗೌರ್ಮೆಂಟ್ ಆಯ್ತು ಅಥವಾ ಹೆಲ್ತ್ ಸಿಸ್ಟಮ್ ಮತ್ತೆ ಸಮಾಜದ ಮಧ್ಯೆ ನೀವು ಬ್ರಿಡ್ಜ್ ಇದ್ದಂಗೆ, ಅಂದ್ರೆ ಸೇತುವೆ ತರ. ನಾವು ಮೇಲೆ ಇರ್ತೀವಿ, ನೀವು ಕೆಳಗೆ ಇದ್ದು ಮಧ್ಯೆ ಇರೋ ಎಲ್ಲಾ ಪೇಷಂಟ್ಸ್ಗೂ ನೀವೇ ಎಲ್ಲ ನಮ್ಮ ಹೆಲ್ತ್ ಸಿಸ್ಟಮ್ ಇಂದ ಎಲ್ಲ ಫೆಸಿಲಿಟೀಸ್ ಎಲ್ಲ ನೀವೇ ಪ್ರೊವೈಡ್ ಮಾಡೋದು. ಈಗ ನಾವೇನಿರ್ತೀವಿ, ಹಾಸ್ಪಿಟಲ್ಸ್ ಅಲ್ಲೇ ಇರ್ತೀವಿ. ನಮ್ ಕೈಲಾದಷ್ಟೆಲ್ಲ ನಾವೆಲ್ಲ ಕೊಡ್ತೀವಿ, ಟ್ರೀಟ್ಮೆಂಟ್ಸ್ ಎಲ್ಲ ಬರೆಯೋದಾಯ್ತು, ಇದಾಯ್ತು. ಅದನ್ನೆಲ್ಲ ನೀವು ಮನೆ ಮನೆಗೂ ಹೋಗಿ ರೀಚ್ ಮಾಡೋದೆಲ್ಲ ನಿಮ್ ಕರ್ತವ್ಯ ಇರುತ್ತೆ. ಅದನ್ನ ನೀವು ಕರ್ತವ್ಯ ಅಲ್ಲ, ನಮ್ಮ ಮನೆ ಕೆಲಸ ಅಂತ ಹೇಳ್ಕೊಂಡು ಪ್ರತಿಯೊಬ್ಬರಿಗೂ ನೀವು ಮನೆ ಮನೆಗೆ ಹೋಗಿ ಅದೆಲ್ಲ ಮುಟ್ಟಿಸ್ತೀರಲ್ಲ, ಅದೇ ನಮ್ಗೆ ಮೇನ್ ಆಗಿ ಇಂಪಾರ್ಟೆಂಟ್ ಇರೋದು. ಇದೇ ತರ ನೀವು not only in ನಮ್ ಸ್ಟೇಟ್ ಅಂತಲ್ಲ, ಪ್ರತಿಯೊಂದು ಸ್ಟೇಟ್ ಅಲ್ಲೂ 2005ರಿಂದ ಇದು ಆಶಾ ಸಿಸ್ಟಮ್ ಅಂತ ಎಲ್ಲ ಬಂದಿರೋದು. ಅವಾಗಿಂದನೂ ನೀವು ಎಷ್ಟು ಋಣಿಯಾಗಿ ನಮ್ಗೆ ಹೆಲ್ಪ್ ಮಾಡ್ತಿದ್ದಾರೆ ಅಂದ್ರೆ ಅದಕ್ಕೆ ನಾವ್ ಎಕ್ಸ್ಪ್ಲೇನ್ ಮಾಡಕ್ ಆಗದೇ ಇಲ್ಲ, ಅಷ್ಟಿದೆ. ನಿಮ್ಗೆ ನಿಮ್ದೇ ಆದ ಪ್ರಾಬ್ಲಮ್ಸ್ ಇದೆ. ಲಾಸ್ಟ್ ಟೈಮ್ ಎಲ್ಲ ನೀವು ಸ್ಟ್ರೈಕ್ ಎಲ್ಲ ಮಾಡಿದ್ರಿ, ಬಟ್ ಅದಕ್ಕಿನ್ನೂ ಏನ್ ಪರಿಹಾರ ಸಿಕ್ಕಿಲ್ಲ. ಸ್ಟಿಲ್ ಅದೆಲ್ಲ ಬಿಟ್ರು ನೀವು ನಮ್ ಪರಿಹಾರ ಸಿಕ್ಕಿಲ್ಲಪ್ಪ, ನಾವೇ ಹೆಲ್ಪ್ ಮಾಡೋಣ ಅಂತ ನಿಮ್ ಭಾವನೆ ಇಲ್ಲ. ಅದೆಲ್ಲ ಇದ್ರೂನು ನೀವು ನಮ್ ಕರ್ತವ್ಯ ಇತ್ತು, ನಮ್ಮಿಂದ ಎಷ್ಟ್ ಜನಕ್ಕೆ ಹೆಲ್ಪ್ ಆಗುತ್ತೆ, ಬಾಣಂತಿಯರಿಂದ, ಚಿಕ್ಕ ಮಕ್ಳಿಗಿಂದ, ಬರೀ ಇವ್ರಿಬ್ರದಷ್ಟೇ ಅಲ್ಲ. ನಾವು NCD program ಅಂತ ಮಾಡ್ತೀವಿ, ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಅಂತ. ಅದು ಅಂದ್ರೆ ಈ BP, sugar ಅದೆಲ್ಲ ಇರುತ್ತೆ. ಏಜ್ ಆಗಿರೋರೆಲ್ಲ ಪೇಷಂಟ್ಸಿಗೆಲ್ಲ ನೀವೇ ಹೋಗಿ BP check ಮಾಡಿಸ್ಬೇಕು, ಇದು ಮಾಡ್ಬೇಕು ಅಂತ ಹೇಳ್ತೀರಾ. ನಮ್ಮ ಮಾತ್ ಕೇಳಿ ಯಾರು ಬರಲ್ಲ. BP ಗುಳಿಗೆ, ಶುಗರ್ ಗುಳಿಗೆ ಒಂದ್ ತಗೊಂಡ್ರೆ ಜೀವನ್ ಪೂರ್ತಿ ತಗೋಬೇಕ್ರಿ, ನಾವ್ ಬರಲ್ರಿ ಅಂತ ಹೇಳ್ತಾರೆ. ಆದ್ರೆ ನೀವು ಹೋಗಿ ನಮ್ಗೆ ತಲೆ ಸುತ್ತ ಬರ್ತಿದೆ ಅಂತೆಲ್ಲ ಯಾರಾದ್ರೂ ಕಂಪ್ಲೇಂಟ್ ಮಾಡ್ರಿ ನಿಮ್ಮ ಹತ್ರ, ಇಲ್ಲಮ್ಮ ನಿಮ್ಮ ನಾವ್ ಹೇಳೋದ್ ಕೇಳ್ರಿ ಹೋಗ್ರಿ ಅಂತ ನೀವ್ ಹೇಳಿದ್ರೆ ನಮ್ಗಿಂತ ಅವ್ರ ಮನ್ಸಲ್ಲಿ ನೀವ್ ಹೇಳಿದ್ದೆ ಜಾಸ್ತಿ ಅಂದ್ರೆ ಮೂಡೋದು ಅವ್ರ ಮನ್ಸಲ್ಲಿ. ನೀವ್ ಹೇಳಿದ್ಮೇಲೆ ಅವ್ರು ಬಂದ್ ಚೆಕ್ ಮಾಡ್ಸ್ಕೊಂಡ್ ಹೋಗ್ತಾರೆ. ನಮ್ಮೂರಲ್ಲಿ ಆಶಾ ಇದ್ದಾರೆ, ಅವರೇ ಹೇಳಿದ್ರು ನಮ್ಗೆ. ನಮ್ಮೂರಲ್ಲಿ ಚಿಕ್ಕ ಮಗುಗೆ ಆರಾಮಿದ್ದಾಗ ಅವರೇ ಇದ್ ಮಾಡಿದ್ರು. ಆಮೇಲೆ ಈಗ ಜ್ವರ ಬಂದಾಗ ನೆತ್ತಿಗೆ ಪಿಟ್ಸ್ ಬಂದಿರುತ್ತೆ. ಬಟ್ ಜನ ಏನ್ ಅನ್ಕೊಂತಾರೆ, ಪಿಟ್ಸ್ ಬಂದಿರೋದು ಬೇರೆ ಕಾರಣದಿಂದ ಏನಾರು ಆಗಿರ್ಬೋದು, ಅದು ನಾರ್ಮಲ್ ಇರುತ್ತೆ ಪಾಪು, ಸುಮ್ನೆ ಇವರೆಲ್ಲ ಕರೀತಾರೆ ಅನ್ಕೊಂಡು. ನೀವ್ ಹೋಗಿ ಹೇಳಿದ್ರೆ ಅವರು ಹೌದು ಈ ತರ ದೊಡ್ಡ ಡಾಕ್ಟರ್ಸ್ ಇದಾರೆ, ಅದ್ ತಕ್ಷಣ ಟ್ರೀಟ್ಮೆಂಟ್ ಕೊಡ್ಬೇಕು ಅಂತೆಲ್ಲ ಕಳಿಸ್ತಾರೆ. ಅದೇ ತರ ನೀವು ಬರೀ ಚಿಕ್ಕ ಮಕ್ಳಿಗಂತಲ್ಲ, ಎಲ್ಲ ಇದ್ರಲ್ಲೂ ಕೆಲಸ ಮಾಡ್ತೀರಾ. ಈಗ ಪ್ರತಿ 15 ದಿವ್ಸಕ್ಕೊಮ್ಮೆ ಸರ್ವೆ ಆಗುತ್ತೆ, ಮಲೇರಿಯಾ ಸರ್ವೆ, ಆಮೇಲೆ ಅದಕ್ಕೆಲ್ಲ ಇದು ಲಾರ್ವಾ ಸರ್ವೆ ಅದೆಲ್ಲ ಮಾಡ್ತಾರೆ. ಯಾರ ತಾನೇ ನಮ್ಮನೆ ಕೆಲಸ ಬಿಟ್ಟು ಪ್ರತಿಯೊಬ್ರು ಮನೆ ಬಾವಿ ಬಾವಿಗೂ ಹೋಗಿ ಚೆಕ್ ಮಾಡ್ತಾರೆ ಹೇಳ್ರಿ? ಅದನ್ನ ನೀವೇನ್ ಅನ್ಕೊಳಲ್ಲ. ಬೇರೆಯವರಿಗೆ ಇದು ಮಲೇರಿಯಾ ಡಿಸೀಸ್ ಆಯ್ತು, ಡೆಂಗ್ಯೂ ಜ್ವರ ಆಯ್ತು, ಬರ್ಬಾರ್ದು ಅಂತೇಳಿ ನೀವು ಹೋಗಿ ಅದು ಲಾರ್ವಾದ್ ಇದೆಲ್ಲ ಇರುತ್ತಲ್ಲ, ಕರೆಕ್ಟ್ ಆಗಿ ಸರ್ವೆ ಮಾಡ್ಬಿಟ್ಟು ನಿಮ್ ಮ್ಯಾಲಿರೋ ANM ಸಿಸ್ಟರ್ಸ್ಗೆಲ್ಲ ಅದು ಒಪ್ಪಿಸ್ತೀರಾ. ಅವ್ರು ಆಮೇಲೆ ನೆಕ್ಸ್ಟ್ ಮೇಲಿರೋದ್ ನಮ್ಗೆ ಹೇಳ್ತಾರೆ. ನಾವೇನ್ ಮಾಡ್ತೀವಿ, ನಮ್ಮ ಮೇಲಿರೋ DHO ಅವರೆಲ್ಲ ಆಫೀಸಲ್ಲೆಲ್ಲ ಹೇಳ್ತೀವಿ. ಇದ್ರಲ್ಲಿ ಮೇನ್ ಏನಂತಂದ್ರೆ ನಿಮ್ಮಿಂದನೇ ಇಷ್ಟೆಲ್ಲ ಸೊಳ್ಳೆಗಳಿಂದ ಬರೋ ಎಲ್ಲ ಇದು ರೋಗಗಳನ್ನೆಲ್ಲ ತಡೆಗಟ್ಟಕ್ ಆಗ್ತಿರೋದು. ಅದೇ ತರ ಎಷ್ಟು
ಒಂದು ತಾವೇ ಒಂದು ಟ್ರಸ್ಟ್ ಮಾಡ್ಕೊಂಡು ಆ ಚೈತ್ರ ಯಾರು ಅಂತ ಕೇಳಿ ನಾನು ನನ್ನ ಸಣ್ಣ ಮಗಳು ಅಂತ ಹೇಳಿ ಆ ಮಗಳ ಹೆಸರ ಮೇಲೆ ಒಂದು ಟ್ರಸ್ಟ್ ಮಾಡಿ ಈ ತರ ಟ್ರೈನಿಂಗ್ ಕೊಟ್ಟು ನಿಮ್ಮ ಮೇಲೆ ಅವೇರ್ನೆಸ್ ಮಾಡಿ ಆ ಮಗುವಿನ ಜೀವನ ಉಳಿಸೋದ್ರ ಕಡೆ ಒಂದು ಕಳಕಳಿ ಅದಲ್ಲ, ಅದು ಕಳಕಳಿ ಎಲ್ಲರಿಗೂ ಬರಲ್ಲ. ಇತ್ತೀಚಿನ ಡಾಕ್ಟರ್ಗಳು ಹೇಗಾಗಿದ್ದಾರೆ ಅಂದ್ರೆ ಆಸ್ಪತ್ರೆಗೆ ರೋಗಿಗಳು ಬಂದ್ಬಿಟ್ರೆ ಅವ್ರು ಯಾವ ರೀತಿ ಹೀರಬೇಕು ಅನ್ನೋದು ಭಾವನೆ ಇರ್ತಕ್ಕಂಥದ್ದು ಬಹಳ ಮುಂದೆ ಅವ್ರ ಜೀವನವನ್ನ ದುಡ್ಡನ್ನ ಹೀರಬೇಕು ಇದನ್ನೇ ನೋಡ್ತಾ ನೀವು ಕೇಳ್ತೀವಿ ನಾವೆಲ್ಲ, ಎಲ್ಲ ಡಾಕ್ಟರ್ ಇರ್ತಾರೆ ಅಂತ ಹೇಳಲ್ಲ. ಆ ತರ ಇಲ್ಲಿರ್ತಕ್ಕಂಥ ಪರಶುರಾಮರು ನಾನು ಮೊದಲೇ ನೋಡ್ತಾ ಇದ್ದೀನಿ, ಡಾಕ್ಟರ್ ಅನ್ಸೋದಿಲ್ಲ, ಅಂದ್ರೆ ಆತ್ಮೀಯವಾಗಿ ಚೆನ್ನಾಗಿ ಮಾತಾಡ್ತಾರಂದ್ರೆ ಆ ಮಗುವಿನ ತಾಯಿ ಆ ಮಾತು ನನ್ನ ಮಗು ಆರಾಮಾಗುತ್ತೆ ಅನ್ನೋ ಭಾವನೆ ಆ ತರ. ಅಂದ್ರೆ ಆಕ್ಚುಲಿ ಡಾಕ್ಟರ್ ಟ್ರೀಟ್ಮೆಂಟ್ ಅರ್ಥ ಮಾಡ್ತೀನಿ ಅಂತ ಹೇಳ್ತಾರೆ, ಅವ್ರ ಮಾತಿನ ಮೇಲೆ ಅರ್ಥ ಟ್ರೀಟ್ಮೆಂಟ್ ಆಗುತ್ತೆ ಅಂತ ಭಾವನೆ ಕೆಲಸ ಮಾಡ್ತಕ್ಕಂಥ ಪರಶುರಾಮ. ಮತ್ತೆ ಯಾವುದೇ ಒಂದು ಸರ್ಕಾರದ ಒಂದು ಇದು ಇಲ್ದಾನೆ ನಿಮಗೆ ತರಬೇತಿ ಕೊಟ್ಟು ಅದು ಯಾಕೆ ಅನ್ಸಿದ್ರೆ ಆಗ ಒಂದು ಮಾತು ಹೇಳಿದ್ರು, ಆ ಮಗುವಿನ ಯಾವ ಸಂದರ್ಭದಲ್ಲಿ ದವಾಖಾನೆ ಕರ್ಕೊಂಡ್ಬರೋದು ಗೊತ್ತಾಗಲಾರ್ದೆ ಅನೇಕ ಮಗುವಿನ ಜೀವನ ಕಳ್ಕೊಳ್ಳೋದು ಅನೇಕ ಘಟನೆಗಳದಾವ. ಅದಕ್ಕೆ ನಾವು ಈ ತರ ಮನೆಗೆ ಹೋಗ್ತಕ್ಕಂಥ ಕಾರ್ಯಕ್ರಮ ನೀವು ಆಮೇಲೆ ಹೇಳಿದ್ರು ಸರ್ಕಾರ ಅವರು ಚೆನ್ನಾಗಿ ಹೇಳಿದ್ರು.
ಬಯಸುವುದಿಲ್ಲ. ಅದು ಈ ದಿನಮಾನಗಳಲ್ಲಿ ಹೆಚ್ಚು ವೈಯಕ್ತಿಕ ಲಾಭಕ್ಕಾಗಿ ಬಡಿದಾಡುವಂತ ಕಾಲ ಇದು. ಸಮಾಜಮುಖಿಯಾಗಿ ಸಮಾಜದ ಏನು ಕಾರ್ಯಗಳಾಗಬೇಕಾದ್ರೆ ಯಾರಿಂದ ಆಗ್ತಾವ, ಯಾರನ್ನ ನಾವು ಈ ಆರೋಗ್ಯ ವಿಚಾರವಾಗಿ ಬಂದಾಗ ಯಾರಿಗೆ ತರಬೇತಿ ಕೊಟ್ರ ಅದು ಸಮಾಜಕ್ಕೆ ಒಳ್ಳೇದಾಕೈತಿ ಅನ್ನುವಂಥ ವಿಚಾರಗಳನ್ನ ಪರಶುರಾಮ ಪಡ್ಡಾರವರು ಇರ್ಬೋದು, ಅವರ ತಂದೆ ಆದಂತ ನಮ್ಮ ಸ್ನೇಹಿತ, ನಾವಿಬ್ರು ಕ್ಲಾಸ್ಮೇಟ್ ಯಮನಪ್ಪ ನಾವು, ಅವ್ರ ಮಗ ಇವತ್ತ ಒಂದು, ಯಾಕಂದ್ರೆ ನಮ್ಮ ಮುದ್ದೇಬಿಹಾಳ ತಾಲೂಕಿನಾಗ ಒಂದು ಕೊರತೆ ಇತ್ತು. ಏನ್ ಕೊರತೆ ಇತ್ತಂದ್ರ ಇಲ್ಲಿ ಯಾವುದೇ ಚಿಕ್ಕ ಮಗುಗೆ ಸ್ವಲ್ಪ ಆರೋಗ್ಯ ತಪ್ಪಿದ್ರ ನಾವು ಎಲ್ಲಿ ಹೋಗ್ಬೇಕಾಗಿತ್ತಂದ್ರ ಬಾಗಲಕೋಟೆ ಅಥವಾ ಬಿಜಾಪುರ. ಬಿಜಾಪುರ ಹೋದ್ರ ಬಿದ್ರಿ, ಬಾಗಲಕೋಟೆ ಹೋದ್ರ ಪಾಟೀಲ್, ಹಿಂಗಿತ್ತು. ಆ ಒಂದು ಕೊರತೆಯನ್ನ ನೀಗಿಸಿದಂತ ಒಂದು ವ್ಯಕ್ತಿ ಯಾರಪ್ಪ ಅಂತಂದ್ರ ಅದು ನಾವು ಇವತ್ತ ಯಮನಪ್ಪ ಮತ್ತು ಅವರ ದಂಪತಿಗಳನ್ನ ನಾವು ನೆನೆಬೇಕಾಗುತ್ತೆ.
ಯಾಕಂದ್ರೆ ಅವರು ತಂದೆ ತಾಯಿಗಳು ಒಳ್ಳೆ ಮಗನಿಗೆ ಜನ್ಮ ಕೊಟ್ಟಾರ. ಆ ಜನ್ಮ ಕೊಟ್ಟಿದ್ದು ಇವತ್ತು ನಮ್ಮ ತಾಲೂಕಿಗೆ ಫಲ ಸಿಗ್ತೈತೆ ಅಂತ ನಾ ಇಲ್ಲಿ ಹೇಳಕ್ ಬಯಸ್ತೇನೆ.
ನಮ್ಮ ಹತ್ರ ಬರ್ತಾನೆ ಇರ್ಲಿಲ್ಲ. ಏನೋ ವರಿಸಿ ಬಂದ್ಬಿಟ್ರಿ ಇವ್ರು ಬಸವಣ್ಣವ್ರು. ಆ ಇದ್ರ ಕಲ್ಯಾಣದಿಂದ ಇದಕ್ ಬಂದ್ರಲ್ಲ, ಉಳುರು ಸಂಘ ಬಂದ್ರಲ್ಲ, ಇವ್ರು ಇಲ್ಕಲ್ದಿಂದ ಇಲ್ಲಿಗೆ ವರಿಸಿ ಬಂದ್ಬಿಟ್ರು. ಇವ್ರು ಪ್ರಾಪರ್ ಇಲ್ಕಲ್ ಇವ್ರು. ಆ ಪುಣ್ಯ, ಆ ಮಹಾತ್ಮರ ಪುಣ್ಯ ನಮ್ಗೆ ಹೆಂಗ್, ಬಸವಣ್ಣರ ಪುಣ್ಯ ನಮ್ಗೆ ಹೆಂಗ್ ತಕ್ಯಾರ, ಈ ಪುಣ್ಯಾತ್ಮ ಜೋಡಿಗಳೇನದಾರಲ್ಲ, ಆ ಜೋಡಿಗಳ ಪುಣ್ಯ ನಮ್ಮ ತಾಲೂಕಿಗೆ ಇವತ್ತು ತಕ್ಯಾರ ಅಂತ ಮಾತಾಡ್ತೀನಿ. ಅದೇ ರೀತಿಯಾಗಿ ಜೋಡೆತ್ತುಗಳು ಪರಶುರಾಮ್ ಮತ್ತು ಅರ್ಜುನ್ ಹೆಂಗ್ ಜೋಡೆತ್ತುಗಳು ನೋಡಿ, ಇಬ್ರು ಅಣ್ಣ ತಮ್ಮಂದಿರು. ಇವತ್ತು ಅವನು ನಾವು ಅರ್ಜುನನು ಕೂಡ ನೆನೆಸ್ಬೇಕಾಗಿದೆ. ಆ ಜೋಡೆತ್ತಿನ ಬಂಡಿಯಲ್ಲಿ ಸಾಗಿಸ್ತಾ ಇರ್ತಕ್ಕಂಥವ್ರು ಮಹಾ ಯುವಕರು ಇವರು. ಆ ಜೋಡೆತ್ತಿಗೆ ಒಡೆಯ ನಮ್ಮ ಅಣ್ಣ ಯಮನಪ್ಪಣ್ಣ. ಅವ್ನು ಚಾಟಿ ತಗೊಂಡು ಬಿಡ್ತಾ ಇರ್ತಾನೆ, ತಪ್ಪು ಮಾಡಿದ್ರೆ ಮಕ್ಕಳೇ ತಪ್ಪು ಮಾಡ್ತಾ ಇದ್ದೀರಿ ನೀವು. ಅತ್ಯಂತ ನಾವು ಸುಮಾರು ಒಂದು 30 ವರ್ಷದಿಂದ ನಾವು ಆ ಕಲ್ಲ ಹೊಡಿತಾ ಇರ್ತಿದ್ವಿ, ಕಲ್ಲು ಹೊಡಿತಾ ಇರ್ತಿದ್ವಿ, ಹೊಡಿತಾ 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 ಮೂರ್ತಿಯನ್ನು ಮಾಡೋಲ್ಲ, ಅದೇ ರೀತಿಯಾಗಿ ಮೂರ್ತಿ ಮಾಡಿ ಕುಂದಿಸಿದ್ವಿ ಇವತ್ತು ನಮ್ಮ ಈ ಡಾಕ್ಟರ್.
ವೈದ್ಯಾಧಿಕಾರಿಗಳು ಏನಪ್ಪಾ ಅಂದ್ರೆ ಬರೀ ಸಲಹೆ ಕೊಟ್ಟು ಕಳಿಸ್ತಾರ. ಕಳಿಸಿದ ನಂತರ ಅದನ್ನು ಪಾಲನೆ ಮಾಡುವಂತ ಕೆಲಸ ತಾಯಂದಿರಿಗೆ ಆಗ್ತಿರೋದಿಲ್ಲ. ಅದನ್ನ ಯಾರಾದ್ರೂ ಮಾಡ್ಬೇಕಪ್ಪ ಅಂದ್ರೆ ಆಶಾ ಕಾರ್ಯಕರ್ತರಿಂದ ಆಗತ್ತ ಅನ್ನುವಂತ ಮಟ್ಟದಲ್ಲಿ ಆಶಾ ಕಾರ್ಯಕರ್ತರನ್ನ ನೇಮಿಸಿರುವಂತದ್ದು ಸರ್ಕಾರ. ಏನಪ್ಪಾ ಅಂತಂದ್ರ ನೀವೆಲ್ಲ ಮನೆ ಮನೆಗೆ ತೆರಳಿ ತಾಯಿಯ ಗರ್ಭದಲ್ಲಿರುವಂತಹ ಮಕ್ಕಳಿಗೆ, ಇನ್ನು ಈ ಭೂಮಿ ಜಗತ್ತ ನೋಡದಿರುವಂತಹ ಮಕ್ಕಳಿಗೆ ಯಾವ ರೀತಿ ತಾಯಿಯ ಲಾಲನೆ ಪಾಲನೆ ಮಾಡಬೇಕು ಅನ್ನುವಂಥದ್ದನ್ನ ಮಾಹಿತಿಯನ್ನ ನೀಡಿ ಆ ತಾಯಂದಿರಿಗೆ ಯಾವ ರೀತಿ ತಮ್ಮ ಮಕ್ಕಳನ್ನ ಗರ್ಭಾವಸ್ಥೆಯಲ್ಲಿರುವಾಗಲೇ ತಾವೇನ ಆಹಾರ ತಗೋಬೇಕು, ಯಾವ ರೀತಿ ತಾವು ಇರಬೇಕು ಅನ್ನುವಂತ ಮಾರ್ಗವನ್ನ ನೀಡಲು ಈ ಸರ್ಕಾರ ರಚನೆ ಮಾಡಿದ್ರು. ಅದನ್ನ ಇವತ್ತು ಕಾರ್ಯರೂಪಕ್ಕೆ ತಗೊಂಡ್ಬಂದು ನಿಮಗೆ ಸಲಹೆ ಸೂಚನೆಗಳನ್ನ ನೀಡುವಂತ ಕಾರ್ಯವನ್ನು ಏನ್ ಮಾಡ್ತಾ ಇದ್ದಾರೆ ನಮ್ಮ ಪರಶುರಾಮ ಮಾಡಾರವರು ಹಾಗೂ ಅವರ ಧರ್ಮಪತ್ನಿಯವರು, ಅವರ ತಂದೆಯವರು ಸೇರಿ ಕಾಳಗಿ ಹಾಗೂ ಡವಳಗಿ ಭಾಗದ ಆಶಾ ಕಾರ್ಯಕರ್ತರನ್ನ ಕರೆಸಿ ತಮಗೆ ತರಬೇತಿ ಕೊಡಕತ್ತಾರ. ನೀವೆಲ್ಲರೂ ಸೇರಿ ಮಾಡ್ಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರ ಎಲ್ಲ ಮಕ್ಕಳಿಗೆ ಅವ್ರ ತಾಯಿಯಂದಿರಿಗೆ ಯಾವ ರೀತಿ ಇರ್ಬೇಕು ಅನ್ನೋದ್ರ ಬಗ್ಗೆ ನೀವು ಆಲ್ರೆಡಿ ಈಗ ಆಲ್ರೆಡಿ ಕೊಡ್ಕಂತ ಬಂದಿರಿ ಎಲ್ಲ ಕಡೆ. ನಿಮಗ ಆಗಿರುವಂತ ಬಹಳಷ್ಟು ಚೆನ್ನಾಗಿ ಹೇಳಿರುವಂತ ವಿಷಯಗಳು ಏನು ನಿಮಗ ಕನಿಷ್ಠ ವೇತನದಲ್ಲಿ ಆ ಸಂದರ್ಭ ಕನಿಷ್ಠ ವೇತನದಿಂದ ಆರಂಭವಾಗಿರುವಂತದ್ದು ಇವತ್ತು ಬಹಳಷ್ಟು ಬೇಡಿಕೆ ಇವತ್ತೆಲ್ಲ ರೇಟ್ಗಳು ಹೆಚ್ಚಾಗಿರೋದ್ರಿಂದ ನಿಮ್ಮ ಬೇಡಿಕೆಗಳಿಗೆ ಧ್ವನಿಯಾಗಿ ನಾವೆಲ್ಲರೂ ಸೇರಿ ಪರಿಶ್ರಮದಿಂದ ನಿಮ್ಗ ನಿಮ್ಮ ಪೇಮೆಂಟ್ ಅನ್ನ ಹೆಚ್ಚು ಮಾಡುವಂತ ಕೆಲಸ ಸೇರುವಂತ ಸೇರಿ ಮಾಡುತ್ತೀವಿ ಅಂತ ಮಾತನ್ನ ಹೇಳ್ತಾ, ಏನ್ ಪರಶುರಾಮ ಮಾಡೋರು ಅವ್ರ ತಂದೆಯವ್ರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರ ಅವ್ರ ತಂದೆಯವರು ಬೆಳಗಿನ ಜಾವ ಪರಶುರಾಮ್ ಸರ್ ಬರೋದ್ರೊಳಗಾಗಿ ಬಹಳ ಜನರಿಗೆ ಪರಶುರಾಮ್ ಅವರು ತಂದೆಯವರು ಏನಪ್ಪ ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ. ನಾ ವಿನಾಯಕ ನೋಡುವಾಗ ಸ್ವಲ್ಪ ದಿನ ಹೇಳುವಾಗ ನೋಡಕತ್ತೀವಿ, ಅವ್ರ ತಂದೆಯವರು ಯಾರು ಅನ್ನಕತ್ತಿರ್ತಾರೆ ಸಹೋದರಿಯರು. ಅದಕ್ಕ ಪರಶುರಾಮ ಅವ್ರ ತಂದೆಯವರು ಯಮನಪ್ಪ ಅವರು ನಮ್ಗೆಲ್ಲರೂ ಖುಷಿ ವಿಷಯ ಏನಪ್ಪಾ ಅಂದ್ರ ಎಷ್ಟು ಗೌರವಿತ ವ್ಯಕ್ತಿಯಪ್ಪ ಅಂದ್ರೆ ಯಮನಪ್ಪ ಅವರು ನಾವು ಬಹಳ ಹೆಮ್ಮೆ ಪಡ್ತೀವಿ. ಏನಪ್ಪಾ ಅಂದ್ರೆ ಇಂಥ ಒಬ್ಬರು ತಂದೆಯನ್ನು ಪಡೆದಿರುವಂತವ್ರು ಪರಶುರಾಮ್ ಸರ್ ಯಾಕಪ್ಪ ಅಂದ್ರೆ ಇಂಥ ತಂದೆ ಸಿಗ್ಬೇಕು ಅನ್ನುವಂಥದ್ದು ಒಬ್ಬ ದೊಡ್ಡ ಹುದ್ದೆಯಲ್ಲಿರುವಂತ ವೈದ್ಯರಾದ್ರೂ ಸಹಿತ ಅಂತ ತಂದೆಯನ್ನ ಪಡಿಬೇಕಾದ್ರೂ ಭಾಗ್ಯವಂತರು ಇರಬೇಕು ಅನ್ನುವಂತ ಮಾತನ್ನ ನಾ ಹೇಳಕ್ ಇಚ್ಛೆ ಪಡ್ತೀನಿ.
ಈ ದಿನ ಚೈತ್ರಾ ಆರೋಗ್ಯ ಮತ್ತು ಶಿಕ್ಷಣ ಸೇವಾ ಟ್ರಸ್ಟ್ ಮದ್ರಿ ಇವರಿಂದ ನಮ್ಮ ಎಲ್ಲ ಆಶಾ ಕಾರ್ಯಕರ್ತೆಯರಿಗೆ ನವಜಾತ ಶಿಶುವಿನ ಆರೈಕೆ ಬಗ್ಗೆ ತರಬೇತಿಯನ್ನು ಪರಶುರಾಮ್ ಸರ್, ವಡ್ಡರ್ ಸರ್ ಅವರು ನಮಗೆ ಒಂದು ತಾಸಿನಲ್ಲಿ ನಾವು ಗೌರ್ಮೆಂಟ್ HBYC, HBNC ಇವು ಎಲ್ಲ ಕೋಟಾನ್ಗಟ್ಲೆ ಖರ್ಚು ಮಾಡಿ ನಮಗೆಲ್ಲ ತರಬೇತಿ ಬಿಜಾಪುರದಲ್ಲಿ ಒಂದು ವಾರ ಮಟ್ಟ ನಾವೆಲ್ಲ ನಮ್ಮ ಫ್ಯಾಮ್ಲಿನ ಬಿಟ್ಟು ಅಲ್ಲಿ ಹೋಗಿ ತರಬೇತಿ ತೊಗೊಂಬಂದಿದ್ವಿ. ಅದೇ ರೀತಿಯಾಗಿ ಇಲ್ಲಿ ನಮಗೆ ಒಂದು ತಾಸಿನಲ್ಲಿ ನಮಗೆ ಸರ್ ವಡ್ಡರ್ ಸರ್ ಅವರು ಮನ ಮುಟ್ಟೋ ಥರ ಎರಡು ಕಾಯಿಲೆಗಳನ್ನ ನಮಗೆ ನವಜಾತ ಹುಟ್ಟಿದ ತಕ್ಷಣ ಕಂಡು ಹಿಡಿಯುವುದನ್ನ ನಮ್ಮೆಲ್ಲ ಆಶಾ ಕಾರ್ಯಕರ್ತರಿಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಮತ್ತೆ ಅದೇ ರೀತಿಯಾಗಿ ಅಂದ್ರೆ ಕಾಮ್ನಿ ನಾವು ಹಂಗ ಕಾಮ್ ಕಾಮ್ನಿ ಅಂತಿದ್ದೇವೆ ಸರ್, ಅದನ್ನ ನಮ್ಮೆಲ್ಲ ಆಶಾದವ್ರಿಗೆ ತಿಳಿಯುವ ತರ ನಾವೇ ಒಂದು ಡಾಕ್ಟರ್ ತರ ನೋಡುವುದು ಹೆಂಗಿರುತ್ತೆ ಅನ್ನೋದು ಆ ಕಾಯಿಲೆ ಅದರ ಬಗ್ಗೆ ನಮ್ಮ ಸರ್ ಅವರು ನಮಗೆ ಚೆನ್ನಾಗಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಮಕ್ಕಳ ಡಾಕ್ಟರ್ ಯಾರು ಇದ್ದಿದ್ದಿಲ್ಲ. ಈ ದಿನ ನಮ್ಮ ಮುದ್ದೇಬಿಹಾಳ ತಾಲೂಕಿಗೆ ಡಾಕ್ಟರ್ ಪರಶುರಾಮ್ ವಡ್ಡರ್ ಸರ್ ಅವರು ಇಲ್ಲಿಗೆ ಇಲ್ಲೇ ಸೇವೆ ಸಲ್ಲಿಸಾಕತ್ತಾರ. ಆ ಡಾಕ್ಟರನ್ನ ಹೆತ್ತ ತಂದೆ ತಾಯಿಗಳಿಗೆ ನಮ್ಮೆಲ್ಲ ಆಶಾ ಕಾರ್ಯಕರ್ತೆಯರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳ್ತೇನೆ. ಅದೇ ರೀತಿಯಾಗಿ ಇನ್ನೂ ಸರ್ ನಮ್ಮ ಪರಶುರಾಮ್ ವಡ್ಡರ್ ಸರ್ ಅವರು ಬಾಗಲಕೋಟೆಯಲ್ಲಿ RT Patil doctor ತರ ಅವರೊಂದು ಫೇಮಸ್ ಡಾಕ್ಟರ್ ಆಗಿ ಬೆಳೀಲಿ ಅಂತ ನಮ್ಮೆಲ್ಲರ ಆಶೆ. ನಾವು ಇಷ್ಟು ಹೇಳಿ ನಾವು ಜಾಸ್ತಿ ಮಾತಾಡಿಲ್ಲ.
ಆಮೇಲೆ ಮಗುವಿನ ಹುಟ್ಟಿದ ತಕ್ಷಣ ಯಾವ ರೋಗ ಬರ್ತದೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದಿಲ್ಲ. ಸರ್ ಅವ್ರು ಚೆನ್ನಾಗಿ ತಿಳಿಸ್ಕೊಟ್ರು. ಇಷ್ಟು ಹೇಳಿ ಧನ್ಯವಾದಗಳು.
ಭಾರತೀಯ ಸೈನಿಕರು ಮತ್ತು ಮಾಜಿ ಸೈನಿಕರ ಮಕ್ಕಳಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತ ತಪಾಸಣೆಯಲ್ಲಿ ಮತ್ತು ಒಳರೋಗಿಗಳ ಸೇವೆಯಲ್ಲಿ ರಿಯಾಯಿತಿ ಇರುತ್ತದೆ ಒಂದನೆಯದು. ಮತ್ತು ಸೀಳು ತುಟಿ, ಬುದ್ಧಿಮಾಂದ್ಯತೆ ಹೊಂದಿದಂತಹ ಮಕ್ಕಳಿಗೆ ಅಥವಾ ತೆಳು ಅಂಗುಳಗಳನ್ನು ಹೊಂದಿದಂತಹ ಮಕ್ಕಳಿಗೆ ಉಚಿತ ಚಿಕಿತ್ಸೆ ನೀಡಲಾಗುತ್ತದೆ. ಮತ್ತು ಹಳ್ಳಿಗಳಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ನಡೆಸಲಾಗುತ್ತದೆ. ಆರೋಗ್ಯ ಕುರಿತು ಉಚಿತ ಉಪನ್ಯಾಸ ಕಾರ್ಯಕ್ರಮಗಳು ಇದೇ ರೀತಿ ಈಗ ಆಶಾ ಕಾರ್ಯಕರ್ತರಿಗೆ ಉಪನ್ಯಾಸ ಕಾರ್ಯಕ್ರಮಗಳು ಇರ್ತವೆ. ಇದೇ ರೀತಿ ಹಳ್ಳಿಗಳಲ್ಲಿ ಸಹ ಆರೋಗ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾರೆ. ಮತ್ತೆ ಹಿರಿಯರಿಗೆ ಆರೋಗ್ಯಕರ ಕಿಟ್ಗಳನ್ನು ವಿತರಿಸ್ತಾರೆ. ಯಾವಾಗಾದ್ರೂ ಸರ್ಕಾರಿ ಹಬ್ಬಗಳು ಬಂದಾಗ ಆ ಟೈಮ್ದಲ್ಲಿ ಹಿರಿಯರಿಗೆ ಆರೋಗ್ಯಕರ ಕಿಟ್ಗಳನ್ನು ವಿತರಿಸ್ತಾರೆ. ಮತ್ತೆ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಗಳನ್ನು ಹಮ್ಮಿಕೊಳ್ಳಬೇಕನ್ನುವಂತ ಗುರಿಯನ್ನು ಹೊಂದ್ಕೊಂಡಾರೆ. ಮತ್ತೆ ಸಾಧಕರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಗಳು ಸಹ ಇರುತ್ತವೆ. ಇವೆಲ್ಲ ಕಾರ್ಯಕ್ರಮಗಳು ಚೈತ್ರ ಆರೋಗ್ಯ ಮತ್ತು ಶಿಕ್ಷಣ ಸೇವಾ ಟ್ರಸ್ಟ್ನ ಎಲ್ಲ ಸದಸ್ಯರು ಒಮ್ಮತದಿಂದ ಈ ಎಲ್ಲ ಉದ್ದೇಶಗಳನ್ನು ಗುರಿಯನ್ನಾಗಿ ಇಟ್ಕೊಂಡಿದ್ದಾರೆ. 2025-26ನೇ ಸಾಲಿನಲ್ಲಿ ಇರುವಂತಹ ಎಲ್ಲ ಗುರಿಗಳನ್ನು ಎಲ್ಲರಿಗೂ ತಿಳಿಯಲು ಪಡ್ತೇನೆ.